ಇನ್ನು ಒಂದಲ್ಲ ಎರಡಲ್ಲ 7 ಕೋಟಿ ರೂಪಾಯಿ ದರೋಡೆ ಆಗಿರುವಂಥದ್ದು ನಮ್ಮ ಪ್ರತಿನಿಧಿ ಅರುಣ್ ಕೂಡ ಹೇಳ್ತಾ ಇದ್ರು. ಎಲ್ಲಾ ಕಡೆ CCTV ಕ್ಯಾಮೆರಾಗಳು ಎಲ್ಲೆಲ್ಲ ಇದೆ ಅಂದ್ರೆ ಆ ಇನೋವಾ ಕಾರ್ ಎಲ್ಲೆಲ್ಲ ಓಡಾಡಿರುತ್ತೆ ಎಲ್ಲದನ್ನು ಕೂಡ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಇದೀಗ ಪೊಲೀಸ್ನವರು ಮುಂದಾಗಿರುವಂಥದ್ದು. ಮತ್ತೆ ಈ ಹಿಂದೆ ದರೋಡೆ ನಡೆದ ಸಂದರ್ಭದಲ್ಲೂ ಕೂಡ ಇದು ಮೊದಲೇನಲ್ಲ, ಸಾಕಷ್ಟು ಬಾರಿ ಈ ರೀತಿ ನಡೆದಿದೆ. ATMಗೆ ತಗೊಂಡ್ಕೊಂಡು ಹೋಗುವಂತಹ ಹಣವನ್ನ ದರೋಡೆ ಮಾಡೋಕೆ ಮುಂದಾಗಿರುವಂತಹ ಘಟನೆಗಳು ಸಾಕಷ್ಟು ನಡೆದಿದೆ. ಸೊ ಆ ಹಳೆ ಫೈಲ್ಸ್ ಕೂಡ ಕೆದಕಲಾಗ್ತಾ ಇದೆ. ಜೊತೆಗೆ ಈ CMS company ಏನಿದೆ, ಆ ಕಂಪನಿಯ ಸಿಬ್ಬಂದಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಸ್ಫೋಟಕ ಮಾಹಿತಿ ಕೂಡ ಹೊರಬೀಳ್ತಾ ಇರುವಂಥದ್ದು. ಅದು ಕೂಡ ಡೌಟ್ ಬಂದ್ಬಿಟ್ಟೆ ಆ ಗನ್ಮ್ಯಾನ್ಸ್ ಏನಿರ್ತಾರೆ, ಆ ಇನೋವಾ ಕಾರ್ನಲ್ಲಿ ಬಂದಂತಹ ದರೋಡೆಕೋರರ ಏನಿರ್ತಾರೆ ಅವ್ರನ್ನೂ ಕೂಡ ಹುಡುಕುವಂತಹ ಪ್ರಯತ್ನ ನಡೀತಾ ಇದೆ. ಜೊತೆಗೆ ಈ CMS ಕಂಪನಿಯ ಸಿಬ್ಬಂದಿಗಳು, ಗನ್ಮ್ಯಾನ್ಸ್ ಆಗಿರ್ಬೋದು, ಚಾಲಕ ಆಗಿರ್ಬೋದು, ಇವರೆಲ್ಲರನ್ನೂ ಕೂಡ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. Because ಇದರಲ್ಲಿ ಸಿಬ್ಬಂದಿಗಳು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಶಂಕೆ, ಅನುಮಾನ ಮೂಡಿದಂತಹ ಬೆನ್ನಲ್ಲೇ ಎಲ್ಲರನ್ನೂ ಕೂಡ ವಿಚಾರಣೆ ನಡೆಸೋದಕ್ಕೆ ಮುಂದಾಗಿರುವಂಥದ್ದು ಪೊಲೀಸರು ಅಂತ ಹೇಳ್ಬಿಟ್ಟು ನಮ್ಮ ಪ್ರತಿನಿಧಿ ಹೇಳ್ತಾ ಇರುವಂಥದ್ದು. ಜೊತೆಗೆ ಆ ಕಾರ್ ಎಲ್ಲೆಲ್ಲ ಓಡಾಡಿದೆ ಅಂದ್ರೆ ಅದರ ಯಾರೆಲ್ಲ ಬಿಫೋರ್ that use ಮಾಡ್ತಾ ಇದ್ರು ಅದನ್ನ ಎಲ್ಲವನ್ನೂ ಕೂಡ ಕಲೆ ಹಾಕೋದಕ್ಕೆ ಖಾಕಿ ಪಡೆ ಮುಂದಾಗಿರುವಂಥದ್ದು ಅಂತ ಹೇಳಲಾಗ್ತಾ ಇತ್ತು. ಸೊ ನೋಡಬೇಕು ಆ ದರೋಡೆಕೋರರು ಯಾರೆಲ್ಲ ಇದ್ದಾರೆ, 7 to 8 members involve ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಇತ್ತು. ಸೊ ಇದೀಗ ಪತ್ತೆಗೆ ಬಲೆ ಬೇಸಿರುವಂಥದ್ದು ಖಾಕಿ ಪಡೆ. ನಿಜಕ್ಕೂ ಪ್ರೀ ಪ್ಲಾನಿಂಗ್ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. Because ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲದೆ ಅದೇ ಗಾಡಿಲಿ ಹಣ ಇದೆ, ಅದನ್ನೇ ಹೇಗೆ ನಾವು ಟ್ರೇಸ್ ಓವರ್ ಮಾಡಿ ಅಲ್ಲಿ ಅಡ್ಡ ಹಾಕಿ ಹಣವನ್ನ ದೋಚಬೇಕು, ದರೋಡೆ ಮಾಡಬೇಕು ಅನ್ನುವಂಥದ್ದು ಹೇಗೆ ಹೊಳೆಯೋಕೆ ಸಾಧ್ಯ ಕಳ್ಳರಿಗೆ? ಈಗ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲೆಲ್ಲ ನೋಡಿದ್ರೋ ಮಾಡಿದ್ರೋ ಹಣವನ್ನ ಕದಿಬೋದು. ಬಟ್ ಇದು ಪಕ್ಕಾ ಪ್ರೀ ಪ್ಲಾನ್ಡ್ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಸಿಬ್ಬಂದಿಗಳು ಕೂಡ ಇನ್ವಾಲ್ವ್ ಆಗಿದಾರಾ ಇಲ್ವಾ, may be or not be, ತನಿಖೆ ನಂತರ ಗೊತ್ತಾಗಬೇಕಾಗಿದೆ. ಬಟ್ ವಿಚಾರಣೆ ಅಂತೂ ನಡೀತಾ ಇದೆ. ಗನ್ಮ್ಯಾನ್ಸ್ ಆಗಿರ್ಬೋದು, ಹಾಗೆ ಚಾಲಕ ಮತ್ತೆ ಯಾರೆಲ್ಲ ಜೊತೆಗಿರ್ತಾರೆ ಎಲ್ಲರನ್ನೂ ಕೂಡ ಕಸ್ಟಡಿಗೆ ತೆಗೆದುಕೊಂಡು ತನಿಖೆಯನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಹಣದೊಂದಿಗೆ ಎಸ್ಕೇಪ್ ಆಗಿರುವಂತಹ ಇನೋವಾ ಕಾರು, ದರೋಡೆಕೋರರ ಪತ್ತೆಗೆ ಸಿಸಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ. CMS ವಾಹನ ಎಲ್ಲಿಂದ ತೆರಳಿತ್ತು ಅಲ್ಲಿಂದ ಕೂಡ ಸರ್ಚ್ ಮಾಡಲಾಗ್ತಾ ಇದೆ. ಪ್ರತಿಯೊಂದು CCTVಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು. ಏನಾದ್ರೂ ಒಂದು ಸುಳಿವನ್ನ ಬಿಟ್ಟು ಹೋಗಿರ್ತಾರೆ ಹಣದೊಂದಿಗೆ ಎಸ್ಕೇಪ್ ಆಗಿರುವಂತಹ ಈ ದರೋಡೆಕೋರರು. ಎಲ್ಲಿಂದ ಅವರು ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಲ್ಲಿಂದನೂ ಕೂಡ CCTV ಕ್ಯಾಮೆರಾಗಳು ಆ ರೋಡಲ್ಲಿ ಎಲ್ಲೆಲ್ಲ ಇತ್ತು, ಎಲ್ಲ CCTV ಕ್ಯಾಮೆರಾಗಳನ್ನು ಕೂಡ ಇದೀಗ ಖಾಕಿ ಪಡೆ ಸರ್ಚ್ ಪರಿಶೀಲನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. Because ಏನಾದರೂ ಸಾಕ್ಷಿಗಳು ಸಿಗಬಹುದೇನೋ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ತನಿಖೆಯನ್ನ ನಡೆಸ್ತಾ ಇದೆ.
ಎಲ್ಲಿಂದ ತೆರಳಿತ್ತು ಅಲ್ಲಿಂದನೂ ಕೂಡ 7ರಿಂದ 8 ಜನ ಇರ್ತಾರೆ. ಇನೋವಾ ಕಾರ್ನ ಕಂಪ್ಲೀಟ್ ಹಿಸ್ಟ್ರಿನೂ ಕೂಡ ಕೆತ್ಕೋದಕ್ಕೆ ಮುಂದಾಗಿರುವಂಥದ್ದು. ನಂಬರ್ ಪ್ಲೇಟನ್ನು ಬೇರೆ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೊ ಸ್ವಲ್ಪ ತನಿಖೆ ಕಷ್ಟ ಆಗುತ್ತೆ, ಬಟ್ ಆದರೂ ಕೂಡ CCTV ಪರಿಶೀಲನೆ ಮಾಡಿದಾಗ ಏನಾದರೂ ಸುಳಿವು ಸಿಗ್ಬೋದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಆ ಕೆಲಸವನ್ನು ಮಾಡಲಾಗ್ತಾ ಇದೆ. ಸದ್ಯಕ್ಕೆ ವಿಚಾರಣೆ ಕೂಡ ಇನ್ನೊಂದು ಕಡೆ ನಡೆಸಲಾಗ್ತಾ ಇದೆ. ಇದು ಪಕ್ಕಾ ಪ್ರೀಪ್ಲ್ಯಾಂಡ್ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. Because ಅದೇ ಫ್ಲೈಓವರ್ ಮೇಲೆ ಅಡ್ಡ ಹಾಕಿ ಒಂದು ಇನೋವಾ ಕಾರ್ ಮೇಲೆ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿ ಸರ್ಕಾರಿ ವಾಹನ ಅನ್ನೋ ರೀತಿಯಲ್ಲಿ ಒಂದು ಪೋರ್ಟ್ರೇ ಮಾಡಿ ನಂಬಿಸೋ ರೀತಿಯಲ್ಲೂ ಕೂಡ ಬಂದಿರುತ್ತೆ. ಡಾಕ್ಯುಮೆಂಟ್ಸ್ನ ನಾವು ಸರ್ಚ್ ಮಾಡಬೇಕು, ಡಾಕ್ಯುಮೆಂಟ್ಸ್ನ ನಾವು ಪರಿಶೀಲಿಸಬೇಕು, ಹಣವನ್ನು ನಾವು ಟ್ಯಾಲಿ ಮಾಡಬೇಕು ಅಂತ ಹೇಳಿಬಿಟ್ಟು.